ವಾದ್ರಾನನ್ನು ದೇಶದ್ರೋಹಿ ಎಂದು ಸಾರಬೇಕು. ದೇಶದ 140 ಕೋಟಿ ಜನ ಕಾಶ್ಮೀರದಲ್ಲಿ ನಡೆದಿರುವ ಘಟನೆಯನ್ನ ಖಂಡಿಸಿ ಎದುರಿಸಬೇಕಾಗಿದೆ. ಇದನ್ನ ಬಿಟ್ಟು ಬಿಜೆಪಿ ಮತ್ತು ಹಿಂದುತ್ವದ ಬಗ್ಗೆ ಅವಹೇಳನಕಾರಿಯಾಗಿ ರಾಬರ್ಟ್ ವಾದ್ರಾ ಮಾತನಾಡಿರುವುದು ಸರಿಯಲ್ಲ ಎಂದು ಚಿತ್ರದುರ್ಗ ಲೋಕಸಭಾ ಸಂಸದ ಗೋವಿಂದ ಎಂ ಕಾರಜೋಳ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿ, ಖರ್ಗೆ ಅವರು ಉಗ್ರವಾದದ ವಿರುದ್ಧ ದೇಶ ಒಗ್ಗಟ್ಟಾಗಿ ನಿಲ್ಲಬೇಕು ಎಂದು ಹೇಳಿದ್ದು, ಈ ವಾದ್ರಾನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ದೇಶದ್ರೋಹಿ ಎಂದು ಸಾರಬೇಕು ಎಂದಿದ್ದಾರೆ.
ದೇಶದ ಜನ 140 ಕೋಟಿ ಜನ ಒಕ್ಕಟ್ಟಾಗಿ ಒಂದಾಗಿ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಭಯೋತ್ಪಾದನೆಯನ್ನು ಖಂಡಿಸಬೇಕಾಗಿದೆ, ಅದನ್ನು ಎದುರಿಸಬೇಕಾಗಿದೆ, ದೇಶದ ಆಡಳಿತಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕಾಗಿದೆ. ಅದನ್ನು ಬಿಟ್ಟು ಹಿಂದುತ್ವದ ಬಗ್ಗೆ ಮತ್ತು BJP ಬಗ್ಗೆ ಅವಹೇಳನಕಾರಿ ಮಾತನಾಡೋದು ಅಷ್ಟೇ ಅಲ್ಲ, ದೇಶದ್ರೋಹಿ ಥರ ಮಾತನಾಡಿದ. ಅದನ್ನು ನಾನು ಖಂಡಿಸೋದು ಅಷ್ಟೇ ಅಲ್ಲ, ನಾನು ಕೇಳಲಿಕ್ಕೆ ಬಯಸ್ತೇನೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ, ನೀವು ದೇಶದ ಪರವಾಗಿ ನಿಲ್ತೀವಿ ಅಂತ ಹೇಳಿದ್ರಿ, ದೇಶ ಒಕ್ಕಟ್ಟಾಗಿರ್ಬೇಕಂತ ಹೇಳಿದ್ರಿ, ಒಳ್ಳೆ ಮಾತುಗಳನ್ನ ಆಡಿದ್ರಿ. ಆದರೆ ಈ ವಾದ್ರಾನ್ನ ಕಾಂಗ್ರೆಸ್ದಿಂದ ಉಚ್ಚಾಟನೆ ಮಾಡಬೇಕಲ್ಲ, ನೀವು ದೇಶದ್ರೋಹಿ ಅಂತ ಸಾರಬೇಕಲ್ಲ, ಅದನ್ನು ಯಾಕೆ ನೀವು ಮಾಡ್ತಾ ಇಲ್ಲ?